December 21 ಆಗಮನ ಕಾಲ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಮರಿಯಳು ಪ್ರಯಾಣ ಹೊರಟು ಜುದೇಯದ ಗುಡ್ಡಗಾಡಿನಲ್ಲಿರುವ ಒಂದು ಊರಿಗೆ ತ್ವರೆಯಾಗಿ ಬಂದಳು. ಅಲ್ಲಿ ಜಕರೀಯನ ಮನೆಗೆ ಹೋಗಿ ಎಲಿಜಬೇತಳನ್ನು ವಂದಿಸಿದಳು. ಮರಿಯಳ ವಂದನೆಯನ್ನು ಎಲಿಜಬೇತಳು ಕೇಳಿದ್ದ ತಡ, ಆಕೆಯ ಗರ್ಭದಲ್ಲಿದ್ದ ಶಿಶು ನಲಿದಾಡಿತು. ಎಲಿಜಬೇತಳು ಪವಿತ್ರಾತ್ಮ ಭರಿತಳಾಗಿ ಹರ್ಷೋದ್ಗಾರದಿಂದ ಹೀಗೆಂದಳು: ಸ್ತ್ರೀಯರಲ್ಲೆಲ್ಲ ಧನ್ಯಳು ನೀನು, ನಿನ್ನ ಕರುಳ ಕುಡಿಯು ಧನ್ಯ. ನನ್ನ ಪ್ರಭುವಿನ ತಾಯಿ ನೀನು, ನನ್ನ ಬಳಿಗೆ ಬಂದುದು ಅದೆಂಥ ಭಾಗ್ಯ! ನಿನ್ನ ವಂದನೆಯ ದನಿ ನನ್ನ ಕಿವಿ ತಾಕಿದೊಡನೆ ನಲಿದಾಡಿತು ಆನಂದದಿಂದ ನನ್ನ ಕರುಳ ಕುಡಿ. ನಂಬಿ ಧನ್ಯಳಾದೆ ನೀನು, ದೇವರಿಂದ ಬಂದ ವಾರ್ತೆ ನೆರವೇರಿಯೇ ತೀರುವುದೆಂದು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ನನ್ನಿಂದ ಇದು ಸಾಧ್ಯವಾಗುವುದಾದರೂ ಹೇಗೆ ಎಂಬ ಪ್ರಶ್ನೆಗೆ ದೇವದೂತರಿಂದ ಎಲಿಜಬೇತಮ್ಮನವರ ವಿಷಯವಾಗಿ ತಿಳಿದಂತಹ ಮರಿಯ ಅದನ್ನು ಕೇವಲ ಒಂದು ಜ್ಞಾನವನ್ನಾಗಿ, ಅರಿವನ್ನಾಗಿ ಇಟ್ಟುಕೊಳ್ಳದೆ ಆ ಅರಿವನ್ನ ಕಾರ್ಯರೂಪಕ್ಕೆ ತರುವಂತಹ ಪ್ರಯತ್ನದಲ್ಲಿ ಎಲಿಜಬೇತಮ್ಮನಲ್ಲಿಗೆ ಹೋಗುವಂತಹ ಆ ಸನ್ನಿವೇಶವನ್ನ ಇಂದಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದ್ದೇವೆ. ಒಂದು ಕಡೆ ದೇವರ ತಾಯಿ, ಇನ್ನೊಂದು ಕಡೆ ಶ್ರೇಷ್ಠ ಪ್ರವಾದಿಗಳಲ್ಲಿ ಪ್ರವಾದಿ ಸ್ನಾನಿಕ ಯೋವನ್ನ. ಎಲಿಜಬೇತಮ್ಮ ಒಂದು ಕಡೆಯಾದರೆ ಮಾತೆ ಮರಿಯ ಇನ್ನೊಂದು ಕಡೆ. ಇಬ್ಬರು ತಾಯಿಯರ ಭೇಟಿಯಂತೆ ಕಾಣುವಂತಹ ಈ ಭೇಟಿಯಲ್ಲಿ ಸಹಜವಾಗಿಯೇ ಪ್ರಭುವಿನ ಮತ್ತು ಸ್ನಾನಿಕ ಯೋವನ್ನರ ಭೇಟಿಯಾಗುತ್ತದೆ. ಇಬ್ಬರು ಗರ್ಭದಲ್ಲಿದ್ದರೂ ಒಬ್ಬರನ್ನೊಬ್ಬರು ಭೇಟಿಯಾಗುವುದು ಇಲ್ಲಿ ಕಾಡುವಂತಹ ವಿಶೇಷವಾದಂತಹ ಒಂದು ಸತ್ಯ. ಸ್ನಾನಿಕ ಯೋವನ್ನ ಪ್ರಭುವಿನ ಬರುವಿಕೆಗಾಗಿ ಸಿದ್ಧತೆ ಮಾಡಲು ಕರೆ ಪಡೆದಂತಹ ಪ್ರವಾದಿ ಪ್ರಭುವಿನ ಬರುವಿಕೆಯನ್ನು ಕಂಡು ಗರ್ಭದಲ್ಲಿಯೇ ಸಂತೋಷ ಪಡುವಂತಹ ವಿಷಯ ಇಂದಿನ ಶುಭ ಸಂದೇಶದಲ್ಲಿ ಕಾಣಸಿಗುತ್ತದೆ. ಒಂದು ಕಡೆ ತಾಯಿಯರ ಭೇಟಿಯಾದರೆ ಇನ್ನೊಂದು ಕಡೆ ಮಕ್ಕಳ ಭೇಟಿ. ಒಂದು ಕಡೆ ದೇವದೂತರ ಸಂದೇಶದಿಂದ, ಆ ಅರಿವಿನಿಂದ ಸೇವೆಯತ್ತ ಸಾಗುವಂತಹ ಸಂಗತಿಯನ್ನು ಕಂಡರೆ, ಇನ್ನೊಂದು ಕಡೆ ದೇವರ ತಾಯಿ ತನ್ನಲ್ಲಿಗೆ ಬರುವಂತಹ ಸನ್ನಿವೇಶವನ್ನು ಕಂಡು ಆಕೆಯನ್ನು ಹೊಗಳುವಂತಹ ದೀನ ಸ್ವಭಾವದ ಎಲಿಜಬೆತಮ್ಮ. ಹೀಗೆ ಅನೇಕ ವಿಷಯಗಳನ್ನ ಈ ಪುಟ್ಟ ಶುಭ ಸಂದೇಶದಲ್ಲಿ ನಾವಿಂದು ಆಲಿಸಬಹುದು.
ಪ್ರತಿಯೊಂದು ಭೇಟಿ ಸಂತೋಷವನ್ನು ತರುತ್ತದೆ. ಪ್ರತಿಯೊಂದು ಭೇಟಿಯಲ್ಲಿ ನನ್ನಲ್ಲಿರುವುದನ್ನ ಇತರರಲ್ಲಿ ಹಂಚಿಕೊಳ್ಳುವಂಥದ್ದು, ಇತರರಲ್ಲಿ ಇರುವುದನ್ನ ನಾವು ಪಡೆಯುವಂಥದ್ದು ಕಾಣಸಿಗುತ್ತದೆ. ಈ ಮಾನವರ ಭೇಟಿಯ ನಡುವೆ ಇನ್ನೊಂದು ಭೇಟಿಯಾಗುವುದನ್ನ ಇಂದು ಗಮನಿಸಬಹುದು. ಅದು ದೇವರು ಮನುಕುಲವನ್ನ ಭೇಟಿ ಮಾಡುವಂಥದ್ದು. ಈ ಎರಡು ಭೇಟಿಗಳ ಹಿಂದೆ ಇರುವಂತಹ ಸತ್ಯ, ದೇವರು ಮನುಕುಲದ ಪ್ರೀತಿಯಿಂದಾಗಿ ಮನುಕುಲವನ್ನ ಸ್ಪರ್ಶಿಸುವಂತಹ, ಮನುಕುಲದ ಅಗತ್ಯಕ್ಕೆ ಸ್ಪಂದಿಸುವಂತಹ, ಮನುಕುಲಕ್ಕಾಗಿ ಧರೆಗೆ ಇಳಿಯುವಂತಹ ಆ ಸುಂದರ ಭೇಟಿಯ ವರ್ಣನೆ ಇದೆ. ಮನುಕುಲದ ಪ್ರೀತಿಯಿಂದಾಗಿ ಸರ್ವಶಕ್ತ ದೇವರು ತಮ್ಮ ಏಕಮಾತ್ರ ಪುತ್ರರನ್ನ ಈ ಧರೆಗೆ ಕಳುಹಿಸಿಕೊಡುತ್ತಾರೆ. ಬಹಳ ಶ್ರೇಷ್ಠವಾದ, ಮನೋಹರವಾದ, ಅದ್ಭುತವಾದ ಭೇಟಿ. ದೇವರೇ ತನ್ನ ಪ್ರಜೆಗಾಗಿ, ತನ್ನ ಜನರಿಗಾಗಿ, ತನ್ನ ಮಕ್ಕಳಿಗಾಗಿ ಧರೆಗಿಳಿದು ಬರುವಂತಹ ಆ ದೀನವಾದ ಭೇಟಿ. ಇನ್ನೊಂದು ಕಡೆ ಈ ಭೇಟಿಗೆ ಸಿದ್ಧತೆಯನ್ನ ಮಾಡಲು ದೇವರು ಪ್ರವಾದಿಯನ್ನ ಕಳಿಸಿಕೊಡುವಂಥದ್ದು. ಆ ಮೂಲಕ ಸಿದ್ಧತೆಯ ಒಂದು ಭೇಟಿಯೂ ಆಗುತ್ತದೆ. ಸಿದ್ಧತೆಯನ್ನ ಮಾಡಲಾಗಿ ದೇವರೇ ಒಬ್ಬ ಪ್ರವಾದಿಯನ್ನ ಕಳುಹಿಸಿಕೊಡುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರು ಯಾವಾಗಲೂ ಮನುಕುಲವನ್ನ ಸಂಧಿಸಲು, ಭೇಟಿ ಮಾಡಲು ಇಷ್ಟಪಡುತ್ತಾರೆ. ಈ ಭೇಟಿಯಲ್ಲಿ ಪ್ರಥಮ ಹೆಜ್ಜೆಯೇ ದೇವರದ್ದು. ಆ ಭೇಟಿಗೆ ನಾವು ಸ್ಪಂದಿಸಿದಾಗ ಆ ಭೇಟಿ ಸಾರ್ಥಕವಾಗುತ್ತದೆ. ದೇವರು ನಮ್ಮನ್ನು ಸ್ಪರ್ಶಿಸಲು ಬರುವಾಗ ನಾವು ಸ್ಪಂದಿಸುವ ರೀತಿಯಲ್ಲಿ ನಮ್ಮ ಜೀವನ ಪರಿಣಾಮಕಾರಿಯಾಗುತ್ತದೆ. ಮಾತೆ ಮರಿಯಳು ದೇವದೂತನ ಸಂದೇಶದಿಂದ ಅರಿತು ಎಲಿಜಬೆತಮ್ಮನವರಿಗೆ ಸೇವೆ ಮಾಡಲು ಹೋಗುತ್ತಾರೆ. ಇಲ್ಲಿ ನಾವು ಕಲಿಯಬೇಕಾದಂತೆ ಇನ್ನೊಂದು ಸತ್ಯ, ದೇವರು ನನ್ನನ್ನು ಭೇಟಿ ಮಾಡಿದಾಗ, ದೇವರ ಅನುಭವ ನನಗಾದಾಗ ನಾನು ನನ್ನಷ್ಟಕ್ಕೆ ಇರಲು ಸಾಧ್ಯವಿಲ್ಲ. ಅದು ನನ್ನ ಪರರನ್ನ ಭೇಟಿ ಮಾಡಲು ನನ್ನನ್ನು ಪ್ರೇರೇಪಿಸುತ್ತದೆ. ದೇವರ ಪ್ರೀತಿ ಸಂಪೂರ್ಣವಾಗುವುದೇ ಆವಾಗ. ಯಾವಾಗ ನಾನು ದೇವರ ಪ್ರೀತಿಯನ್ನು ಅರಿಯುತ್ತೇನೆ, ಆ ಪ್ರೀತಿಯನ್ನ ಇತರರಲ್ಲಿ ಹಂಚಿಕೊಳ್ಳುತ್ತೇನೆ, ನನ್ನ ಜೀವನ ಸಾರ್ಥಕತೆಯನ್ನು ಕಂಡುಕೊಳ್ಳುತ್ತದೆ. ದೇವರ ಭೇಟಿಯನ್ನು ಅರಿಯೋಣ, ದೇವರ ಸ್ಪರ್ಶವನ್ನು ಅರಿಯೋಣ. ಆ ಸ್ಪರ್ಶವನ್ನು ಅರಿತು ಅವರ ಪ್ರೀತಿಯನ್ನು ಸವಿದು ಅದೇ ಪ್ರೀತಿಯನ್ನ ಇತರರಿಗೆ ಉಣಬಡಿಸಲು ಮುಂದಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.